ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನನ್ನ ಹೊಸ ಹೇರ್ ಸ್ಟೈಲ್ ಬಗ್ಗೆ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ನಾನು ಕೂಡ ಯಾವಾಗಲೂ ಅಂದ್ಕೊಳ್ತಿದ್ದೆ ನಾನು ಹೇರ್ ಸ್ಮೂತ್ನಿಂಗ್ ಮಾಡಿಸ್ಬೇಕು, ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಪಾರ್ಲರ್ಗೆ ಹೋದೆ. ನನಗೂ ಸ್ವಲ್ಪ ಚೇಂಜಸ್ ಬೇಕು, ಹೊಸ ಲುಕ್ ಅಂತ ಹೇಳಿಬಿಟ್ಟು. ಹಾಗಾಗಿ ನಾವು ಹೋದ ನಂತರ ನಾನು ನನ್ನ ಹೇರ್ ಎಲ್ಲ ನೋಡಿದ್ರು. ನಾನು ಬಿಫೋರ್ that ಇದಕ್ಕೆ ಮುಂಚೆ ಜಾಸ್ತಿ ಹೆನ್ನ ಹಾಕ್ತಿದ್ದೆ. ಹಾಗಾಗಿ ಸೊ ನಾನು ಪಾರ್ಲರ್ಗೆ ಹೋದಾಗ ನನಗೆ ಹೇಳಿ ಸಜೆಸ್ಟ್ ಮಾಡಿದ್ದು, ಸೊ ನೀವು ಲೈಕ್ ಸ್ಮೂತ್ನಿಂಗು ಮತ್ತು ಸ್ಟ್ರೈಟ್ನಿಂಗ್ ಅದೆಲ್ಲ ಅದಕ್ಕಿಂತ ಬೆಟರ್ ನೀವು ಕೆರಾಟಿನ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ನಿಮಗೆ ಅದು ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ಹೇರ್ ಡ್ಯಾಮೇಜ್ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟ್ ನಂಗೆ ಸಜೆಷನ್ ಕೊಟ್ಟರು. ಮತ್ತು ಅದೇ ಟೈಮಲ್ಲಿ ಹೇರ್ ಕಲರಿಂಗು ಕೂಡ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೆ. ಬಟ್ ಆದರೆ ಅವ್ರು ಹೇಳಿದ್ರು ಒಂದೇ ಸಲ ಅಟ್ ಎ ಟೈಮ್ ಎರಡೂ ಮಾಡಿದ್ರೆ ನಿಮಗೆ ಹೇರ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಜಸ್ಟ್ ಹೇರ್ ನಾನು ಸ್ಮೂತ್ನಿಂಗ್ ಮಾಡಿಸಿದ್ರೆ ಲೈಕ್ ಲಾಂಗ್ ಲಾಸ್ಟಿಂಗ್ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನು ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದಿದ್ದು. ಬಟ್ ಅವ್ರು ಸಜೆಷನ್ ಕೊಟ್ಟಿದ್ದು ನೀವು ಕೆರಾಟಿನ್ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಅದು ಹೇರ್ಗೆ ಯಾವುದೇ ರೀತಿ ಡ್ಯಾಮೇಜಸ್ ಇರಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಆಫರ್ ನಡೀತಾ ಇತ್ತು. ಸೊ ಹಾಗಾಗಿ ನಾನು ಅಲ್ಲಿ ಹೋಗಿ ಮಾಡಿಕೊಂಡಿದ್ದು. ನನಗದು ತುಂಬ ಇಷ್ಟನೂ ಆಯಿತು ಆ ಸಲೂನು. ಸೊ ಹಾಗಾಗಿ ನಾನು ಒಂದ್ಸಲ ಯಾಕೆ ವಿಸಿಟ್ ಮಾಡಬಾರ್ದು, ಯಾಕಂದರೆ ತುಂಬ ಕಡೆ ಇವಾಗ ಕಾಸ್ಟ್ ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಸೊ ಆಫರ್ ಇರೋದ್ರಿಂದ ನಾನು ಹೋಗಿ ಮಾಡ್ಕೊಂಡ್ಬಂದಿದ್ದು. ಇವಾಗ ಆಲ್ರೆಡಿ ಮೂರು ದಿನ, ನಾನು ಟೆನ್ ಡೇಸ್ ಆದರೆ ಆಲ್ರೆಡಿ ಒನ್ ಮಂತ್ ಆಯಿತು. ಇದು ತುಂಬ ಲಾಂಗ್ ಲಾಸ್ಟಿಂಗ್ ಇರಲ್ಲ, ಮಿನಿಮಮ್ ಒಂದು ಫೈವ್ ಮಂತ್ಸ್ ಬರುತ್ತೆ, but five to six month. ಆದರೆ ನೀವು ಅದೇ ರೀತಿ ನೀವು ಹೇರ್ನೆಲ್ಲ ಕಂಡೀಷ್ನರೆಲ್ಲ ಹಾಕ್ಬಿಟ್ಟು ನೀವು ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಾನು ಕೂಡ ನೋಡಿ ಮಾಡಿಸಿದ್ದೀನಿ. ಫುಲ್ ಸಿಲ್ಕಿ ಆಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ನಾನು ಹೊಸ ಲುಕ್ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ಕೂಡ ಹೇಳಿ. ಮತ್ತು ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಮಾಡ್ಕೊಳ್ಬೇಕು ಅಂತಿದ್ದರೆ ಸೊ ನೀವು ಕೂಡ ನಂಗೆ ಡಿ ಎಮ್ ಮಾಡಿ, ನಾನು ಅದು ಎಲ್ಲಿ ಲೊಕೇಶನ್ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನಂಗೆ ತುಂಬ ಇಷ್ಟ ಆಯಿತು. ಸೊ ಯಾವಾಗಲೂ ನಂಗೆ ಕರ್ಲಿ ಹೇರ್ ಇರೋದ್ರಿಂದ ಈ ರೀತಿ ಮಾಡಿಸಿದ್ರೆ ಅಟ್ಲೀಸ್ಟ್ ನ್ಯೂ ಲುಕ್ ಹೇಗಿರುತ್ತೆ ಅಂತ. ಬಟ್ ಇದು ಕಲರಿಂಗ್ ಹಾಕಿಸಿದ್ರೆ ನಂಗೆ ಇನ್ನೂ ತುಂಬ ಇಷ್ಟ ಆಗ್ತಿತ್ತು. ಬಟ್ ಕಲರಿಂಗು ಈಗಲೇ ಬೇಡ ಅಂತ ಹೇಳ್ಬಿಟ್ಟು ಸೊ ಹಾಗಾಗಿ ನಾನು ಮಾಡಿಸ್ಲಿಲ್ಲ. ನೋಡಿ ನಿಮ್ಗೆ ಇಲ್ಲೇ ಎಷ್ಟು ಶೈನಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಅದಾದ ನಂತರ ಇದಕ್ಕೆ ನಾನು ಹೇರ್ ಅದೆಲ್ಲ ಮಾಡಿಸ್ಕೊಂಡು ಬಂದ ನಂತರ ನನಗೆ ಅವರು ಸ ಪಾರ್ಲರ್ನಲ್ಲಿ ನನಗೆ ಸಜೆಷನ್ ಕೊಟ್ಟಿದ್ದ ಸಲೂನಲ್ಲಿ. ಸೊ ನಿಮಗೆ ನಿಮ್ಗೆ ಲಾಂಗ್ ಲಾಸ್ಟಿಂಗ್ ಇರಬೇಕು ಅಂತ ಹೇಳಿದ್ರೆ ನೀವು ಲೈಕ್ ಹೇರ್ ಸಿರಮ್ ಮತ್ತು ಹೇರ್ದು ಕಂಡೀಷ್ನರ್ ಯೂಸ್ ಮಾಡಬೇಕು ಅಂತ ಹೇಳಿಬಿಟ್ಟು, ಅಂದರೆ ಲೈಕ್ ಪ್ಯಾಕ್ ಅಂತ ಹೇಳ್ತಾರೆ, ಅದನ್ನು ಹಾಕ್ಕೊಂಡ್ರೆ ನಿಮಗೆ ಆವಾಗ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸೊ ಅದನ್ನು ಕೂಡ ನಾನು ಅವರಲ್ಲೇ ತೊಗೊಳ್ಳಿ ಅಂತಂದರು. ಸೊ ಅದು ಅಮೌಂಟ್ ಜಾಸ್ತಿ ಇರೋದ್ರಿಂದ ನಾನು ಅದು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಹಾಗಾಗಿ ನಾನೇ ನಾನು ಪರ್ಚೇಸ್ ಮಾಡಿಕೊಂಡೆ ಆನ್ಲೈನಲ್ಲಿ. ನೋಡಿ ಇದು ಇದು ಕೆರೋಸೆಲ್ ಮ್ಯಾಕೋ ಪವರ್ ಅಂತ ಹೇಳಿಬಿಟ್ಟು ನಾನು ಇದು ಬಂದು ಇದರಲ್ಲಿ ನಾನು ಆನ್ಲೈನಲ್ಲೇ ಬುಕ್ ಮಾಡಿದ್ದು. ಅರೌಂಡ್ ನಂಗೆ ತ್ರೀ ಫಿಫ್ಟಿ ಏನೋ ಬಿತ್ತು. ಇದೇ ರೀತಿ ತ್ರೀ ಕ three purse buy two get one free ಇತ್ತು. ಸೊ ಹಾಗಾಗಿ ನಾನು ಇದನ್ನೇ ನಾನು ತೊಗೊಂಡೆ. ಅದ್ರ ಜೊತೆಗೆ ಇದು ಬಂದು ಸ್ಟ್ರೀಟ್ಸ್ ಹೇರ್ ಕಲರ್ ತೊಗೊಂಡಿದ್ದೆ. ಸೊ ಆ ಟೈಮಲ್ಲಿ ನನಗೆ ಹೇರ್ ಸಿರಮ್ ಫ್ರೀ ಫ್ರೀ ಬಂದಿರೋದ್ರಿಂದ ಸೊ ಅದನ್ನೇ ನಾನು ಇವಾಗ ಯೂಟಿಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಫಸ್ಟು ಎಲ್ಲ ಸ್ನಾನ ಮಾಡಿದ ನಂತರ ನೀವು ಫಸ್ಟು ಸ್ನಾನ ಮಾಡಿದ ನಂತರ ನೀವು ಮೊದಲಿಗೆ ಇದನ್ನು ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸು ನೀವು ಹಾಗೆ ಬಿಡಬೇಕು. ಅದು ಬಿಟ್ಟ ನಂತರ ಅದಾದ ನಂತರ ನೀವು ಸ್ನಾನ ಮಾಡಿ ಬಂದು ಸ್ವಲ್ಪ ವೆಟ್ಟೆ ಇರಬೇಕು ಹೇರು. ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಡ್ರೈ ಆದಮೇಲೆ ಇದೇನಿದೆಯೋ ಒಂದು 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 ಸಿ ಒಂದು ಒಂದು ಇದನ್ನು ತೊಗೊಳ್ಳಿ, ಒಂದು just one drop two drop ತೊಗೊಂಡು ಅದನ್ನು ಸು ಫುಲ್ಲು ಹೇರ್ಗೆಲ್ಲ ನೀವು ಈ ರೀತಿ ಈ ರೀತಿ ಸುಮ್ಮನೆ ಹಾಗೆ ಮಾಡಿಕೊಂಡ್ರೆ ತುಂಬ ಹೇರು ಶೈನಿಯಾಗಿ ಕಾಣಿಸುತ್ತೆ, ಚೆನ್ನಾಗೂ ಇರುತ್ತೆ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಮಾಡಿಸ್ಬೋದು. Thanks for watching.